ನಮಸ್ಕಾರ ರೀ ಎಲ್ಲರಿಗೂ, ದೀಪಾವಳಿ ಹಬ್ಬದ ಶುಭಾಶಯಗಳು. ಇವತ್ತು ನಮ್ಮ ಮನೆಯೊಳಗೆ ಬೆಳಿಗ್ಗೆ ಲಕ್ಷ್ಮೀ ಪೂಜಾ ನೋಡ್ರಿ. ಅದನ್ನೆಲ್ಲಾನು ಮೊದ್ಲಿಗೆ ಡೆಕೋರೇಷನ್ ಮಾಡ್ಲಿಕತ್ತಿದ್ದೆ ನೋಡ್ರಿ. ಲಕ್ಷ್ಮಿಗೆ ಏನೇನು ಇದು ಮಾಡೋದು ಅದನ್ನೆಲ್ಲ ಸೀರೆ ಉಡಿಸಿ ಅದನ್ನೆಲ್ಲಾನು ಮಾಡಿದೆ. ಆಮೇಲೆ ಲಕ್ಷ್ಮೀ ಪೂಜೆ ಮಾಡಿಸ್ಲಿಕತ್ತಿದ್ದೆ. ಮೊದಲಿಗೆ ಗಣಪತಿ ಪೂಜೆ ಮಾಡಿಸ್ಲಿಕತ್ತಿದ್ರು ನಮ್ಮ ಮನೆಯವರು. ಅಂದರೆ ಎಕ್ಕಿದು ಗಿಡದ ಗಣಪತಿ ಇತ್ತು, ಅದನ್ನು ನಾನು ಪೂಜೆ ಮಾಡಿದೆ. ಆಮೇಲೆ ಮಹಾಮಂಗ ಮ ಇದನ್ನು ಕರ್ಪೂರ ಹಚ್ಚಿ ಗಣಪತಿಗೆ ಅದನ್ನೆಲ್ಲನೂ ಮಾಡಿದ್ದು. ಗಣಪತಿ ಪೂಜೆ ಮಾಡಿದ್ನ. ಆಮೇಲೆ ಲಕ್ಷ್ಮೀ ಪೂಜೆ ಮಾಡಿದ್ದೆ ನೋಡಿರಿ. ಲಕ್ಷ್ಮೀ ಪೂಜೆ ಹೆಂಗಾಗಿತ್ತು ಅನ್ನೋದನ್ನು ನೀವೆಲ್ಲರೂ ನೋಡಿರಿ. ಆಮೇಲೆ ಆರತಿ ಮಾಡಿದ್ವಿ. ಆರತಿ ಮಾಡಿ ಹಾಡು ಹೇಳಿ ಅವನ್ನೆಲ್ಲನೂ ಮಾಡಿದ್ದು ನೋಡಿರಿ. ಹೆಂಗಾಗಿತ್ತು ಅನ್ನೋದನ್ನು ನೀವು ವಿಡಿಯೋ ನೋಡಿರಿ. ಲಕ್ಷ್ಮೀ ಪೂಜಾದ್ದು ಅಲಂಕಾರ, ಸೀರೆ ಅದನ್ನೆಲ್ಲ ಉಡ್ಸಿದ್ದು ಚೆನ್ನಾಗಾಗಿತ್ತಾ ಹೇಗೆ ಅನ್ನೋದನ್ನು ನನಗೆ ಕಮೆಂಟ್ ಮೂಲಕ ನೀವು ತಿಳಿಸ್ಕೊಡ್ರಿ ನನಗೆ. ಮತ್ತು ಯಾರು ಹೊಸಬ್ರು ಬಂದಿದ್ರೆ ನನಗೆ ಸಬ್ಸ್ಕ್ರೈಬ್ ಆಗಿರಿ, ಶೇರ್ ಮಾಡಿರಿ, ಬೆಲ್ ಬಟನ್ ಒತ್ತಿರಿ ಫ್ರೆಂಡ್ಸ್. ನೋಡಿರಿ, ಹಾಡು ಹೇಳಿಕತ್ತೀನಿ ಲಕ್ಷ್ಮಿ ಹಾಡನ್ನು ಕೇಳ್ತೆ ನೋಡ್ಕೆ ಇದನ್ನು ಮಾಡಿರಿ ನೀವು. ನಮಗೆ ಇವತ್ತಿನ ಅಂದರೆ ನಿನ್ನೆ ಸಾಯಂಕಾಲ ಲಕ್ಷ್ಮೀ ಪೂಜೆ ಇತ್ತಲ್ಲ, ಇವತ್ತು ಬೆಳಿಗ್ಗೆ ತನಕ ಮಧ್ಯಾಹ್ನ ತನಕ ಇತ್ತು. ಲಕ್ಷ್ಮೀ ಧನ ಧಾನ್ಯ ಸಮೃದ್ಧಿಯಿಂದ ಎಲ್ಲರಿಗೂ ಒಳ್ಳೆಯದು ಮಾಡಲಿ ಅಂತಂದು ಹೇಳಿ ಎಲ್ಲರೂ ಮನೆಯಲ್ಲೂ ಲಕ್ಷ್ಮೀ ಪೂಜೆ ಆಚರಣೆ ಮಾಡ್ತಾರೆ. ಹಾಗೆ ನಮ್ಮ ಮನೆಯಲ್ಲೂ ನಾವು ಮಾಡಿದ್ವಿ. ಈ ಕಡೆ ಗಿರಣಿ ಇತ್ತು, ನಮ್ದು ಹಿಟ್ಟಿಂದು ಗಿರಣಿ ಇತ್ತಲ್ಲ, ಅದನ್ನು ಪೂಜೆ ಮಾಡಿ ಅದಕ್ಕೂ ಸ್ವಲ್ಪ ಆರತಿ ಅದನ್ನೆಲ್ಲನೂ ಮಾಡಿದ್ವಿ. ಎಲ್ಲರೂ ಆಚರಣೆ ಮಾಡಬೇಕು, ಇದು ಮಾತ್ರ ದೊಡ್ಡ ಹಬ್ಬ. ಎಲ್ಲ ಕಡೆಯೂ ಒಂದೊಂದು ರೀತಿಯಲ್ಲಿ ಒಂದು ಒಬ್ಬೊಬ್ಬರು ಒಂದೊಂದು ರೀತಿ ಆಚರಿಸ್ತಾರೆ ನೋಡಿರಿ ದೀಪಾವಳಿ ಹಬ್ಬವನ್ನು. ಒಬ್ಬೊಬ್ಬರು ಒಂದೊಂದು ರೀತಿ ಆಚರಿಸಿರ್ತಾರೆ. ಭಾಳ ಚೆನ್ನಾಗಿ ಆಚರಿಸ್ತಾರೆ ರೀ. ದೀಪ ಹಚ್ತಾರೆ, ಪಟಾಕಿ ಮಾಡೋ ಆಚ ಆಚರಿಸ್ತಾರೆ, ಎಲ್ಲನೂ ಮಾಡ್ತಾರೆ ನೋಡಿರಿ. ಇಷ್ಟು ಹೇಳಿ ನಾನು ವ್ಲಾಗ್ ಮುಗಿಸ್ತೀನಿ. Thank you.